ಹ್ಮ್ ಬತ್ತೀನಮ್ಮ, ಮನೆ ಕಡೆ ಜೋಪಾನ. ಮಾತ್ರೆ ನುಂಗಿ ಒಂದ್ ಗಳಿಗೆ ಮನಿಕ್ಯ, ಹುಷಾರಾಗ್ತೀಯ. ಗೊಂಬೆ ಬಾ ಅಮ್ಮ ಬಾ, ಉಯ್ಯಾಲೆ ಮರದ ಹೋಗೋಣ ಬಾ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಯನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಯನೇ. ಇಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೇ, ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದ್ರನ ಬಿಗಿಯುವವೇ. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು, ಕರಗಿದ ಮೋಡವ ಸೆರೆಯನು ಹರಿಯುತ ಬಾನಲಿ ತೇಲುವನು.
ಹ್ಮ್ ಇಳ್ಕೊಳಪ್ಪ, ನಿಧಾನ ಕೇಳ್ಕ. ಮುಳ್ಳು ಜೋಪಾನ.
ಚಂದಿರ ನನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ತಾತ, ಅಷ್ಟ್ ದೊಡ್ಡ ಕಾಡಾಗ ಒಬ್ನೇ ಓಡಾಡ್ತೀಯ, ಭಯ ಆಗಲ್ವೇ?
ಪಾಪು, ನಾನ್ ನಿನ್ನಷ್ಟಿದ್ದಾಗ ಈ ಕಾಡು ಇದಕ್ಕಿನ್ನ ದೊಡ್ಡದಾಗಿತ್ತು, ಆಗ ಭಯವಾಗ್ತಿತ್ತು. ಈಗ ನೀನಿದ್ಯಲ್ಲ, ಈಗ ನನಗೆ ಯಾವ ಭಯನೂ ಆಗಲ್ಲ ಬಿಡಪ್ಪ.
ತಾತ, ಇವಾಗ ನಾವು ಉಯ್ಯಾಲೆ ಮರತಕ್ ಹೋಗೋಣ?
ಹ್ಮ್ ಹೋಗೋಣ.
ನಾವು ಸಣ್ಣ ಹುಡುಗರಾಗಿದ್ದಾಗ ಬಾರೆಹಣ್ಣು, ಕಾರೆ ಹಣ್ಣು, ನೇರಳೆ ಹಣ್ಣಿಗೆ ಇಲ್ಲೆಲ್ಲ ಬತ್ತಿದ್ವಿ.
ಹೌದಾ ತಾತ?
ಹ್ಞೂ, ಒಂದ್ಸಲ ಬಾರೆಹಣ್ಣಿಗೆ ಅಂತ ನಡ್ಕೊಂಡು ಹೋಗುವಾಗ ಕಾಡ್ ಆಫೀಸರ್ ಒಬ್ಬ ಕರಡಿ ತರ ಕಿರ್ಚಿ ಅಟ್ಟಿಸ್ಕೊಂಡ್ ಬಂದಿದ್ದ. ನಮ್ ರೇವ ಅವ್ರ ಕೈಗೆ ಸಿಗಾಕೊಂಡಿದ್ದ.
ಹ್ಮ್, ಅವಾಗ ಏನ್ ಮಾಡಿದ್ರು ತಾತ?
ಬೈದ್ ಕಳ್ಸಿರು. ಅವಾಗಿಂದ ರೇವನ್ನ ಕರಡಿ ರೇವ, ಕರಡಿ ರೇವ, ಕರಡಿ ರೇವ ಅಂತ ಕರಿತಿದ್ದೀವಿ.
<laughs>
ಬಿರಿದಾಗ ಈ ಮನದಲ್ಲಿ ಹರುಷ ಮೂಡಿತು.
ಹಾಡಿದೆ ಹಾಡದೆ ಉಳಿದಿಹ ಮಾತು ನೂರಿದೆ.
ಒಲವಲಿ ಒಲವಿನ ಬಾನಲಿ ಹೊಸ ಕಾಂತಿಯುದೆ ನಾಚಿಕೆಯ ಕಂಡಾಗ.
ನಿನ್ನಿಂದಲೇ ಕಂಡನ ಬಾಳಿನ ನೂತನ ಚೇತನ.
ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನಗಾಗಿ ಬಾಳುವೆ.
ಯಾರು ಕಾಣದ ಸಪ್ತ ಸಾಗರ ಗೊತ್ತಾ ಚೆಲುವೆ? ಆರು ಕಾಲ ಗೊತ್ತಾ ಚೆಲುವ?
ಹ್ಮ್ ಪಾಪು ಬಂತು ನಿನ್ನ ಉಯ್ಯಾಲೆ ಮರ, ಬಂತು ಬಂತು ಉಯ್ಯಾಲೆ ಮರ. ಆ, ನಿಧಾನವಾಗಿ ಇಳಿಯಪ್ಪ. ಹ್ಮ್ ಪಾಪು ಬಾ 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 ಬಾ. ಉಯ್ಯಾಲೆ ಉಯ್ಯಾಲೆ ನನ್ನ ಬಂಗಾರ ಉಯ್ಯಾಲೆ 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 ನನ್ನ ಬಂಗಾರ ಉಯ್ಯಾಲೆ. ಚೆನ್ನಾಗೈತಮ್ಮ. ಆ. ಅಪ್ಪಪ್ಪ ಹ್ಮ್. ಹಾಡು ಉಯ್ಯಾಲೆ. ಅಯ್ಯಯ್ಯೋ ಹುಷಾರಪ್ಪ. ಉಯ್ಯಾಲೆ ಆಡ್ದ ಅಪ್ಪ, ಹೊಟ್ಟೆ ತುಂಬ ಊಟ ಮಾಡು.
ನನ್ನ ತಾತ ನನ್ನ ತಾತ, ಕೈಯ ಹಿಡಿದು ನಡೆಸೋ ತಾತ, ಖುಷಿಯ ಬಡಿಸಿ ಕುಣಿಸೋ ತಾತ, ನಿನ್ನ ಹೆಗಲೇ ಮುಗಿಲೋ ತಾತ, ಕಾಡಿನ ಮಡಿಲು ಮುದ್ದು ತಾತ, ನನ್ನ ತಾತ ನನ್ನ ತಾತ, ನೀನೇ ನನ್ನ ದೇವದೂತ.
ರಾಮಯ್ಯ.
ಓ, ಏನ್ ಮೂರ್ತಪ್ಪ ಇಷ್ಟು ದೂರ ಸವಾರಿ, ಬಾ ಕುತ್ಕ ಬಾ ಬಾ.
ಇರ್ಲಿ, ನಮ್ ಬಳ್ಳೆ ಜಯಣ್ಣ ಮನೆಗ್ ಮದುವೆ ಇನ್ನೊಂದ್ ಐದಾರು ದಿನ ಐತೆ. ಒಂದ್ ಐವತ್ ಗಳ ಬೇಕು, ಒಂದೆರಡು ಸೌದೆ ಬೇಕು, ಹುಡುಗರು ಬರ್ತಾರೆ.
ಆಗಲ್ಲಪ್ಪ, ಈಗ ಹೊಸ ಆಫೀಸರ್ ಬಂದಾನೆ ಹುಡುಗ, ಇನ್ನಾನ ಅವನೇನ್ ಮಾತಾಡಿರಿ ಅದ್ ಗೊತ್ತಂಗ್ ಮಾತಾಡ್ತಾನೆ. ಆಗಲ್ಲ ಆಗಲ್ಲ, ಅವಾಗಿತ್ತು ಆಳುಬ್ರು ಇದ್ರು.
ಅಯ್ಯ ಮಾರಾಯ, ಅದನ್ನೆಲ್ಲ ನಮ್ಮ ಇವ್ರು ತುಳ್ಕೊಂತಾರೆ, ಜಯಣ್ಣರು ಪ್ರೆಸಿಡೆಂಟ್ ಅಲ್ವೇ.
ಹ್ಮ್ ಹ್ಮ್
ಸಂಜೆ ಕಡೆಗ್ ಬಾ, ಅದೇನೋ ನೋಡ್ಕೊಂತೀನಿ. ಅದಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತಿ? ಸರಿನಾ, ಬರ್ಲಾ?
ಹ್ಮ್ ಪಾಪನ್ ಮಂತಗ್ ಬಿಟ್ಟು ಮಕ ಪಕ್ಕ ತೊಳ್ಕೊಂಡ್ ಬರ್ತೀನಿ ನಡಿ.
ಸರಿ.
ಓ, ಏನು ರಾಮಜ್ಜರ್ ಈ ಕಡೆಗೆ ಅಪರೂಪ?
ಹ್ಮ್, ಮೂಲೆ ಮನೆ ಗೋವಿಂದಪ್ಪತ್ತೀನಿ ಅಂದಿದ್ದ.
ನಿಂದೆ ಮೇಲ್ ಕಣಜ್ಜ, ನಾವು ಹಗಲೆಲ್ಲ ದುಡಿಯೋದು ಅಲ್ಲೇ ಐತಿ, ನೀನು ಸುಮ್ಕಿದ್ರೆ ದುಡ್ಡು. ಯಾತ್ರವ ಕಾಜ್ಗ?
ಏ ಆಫೀಸ್ನಾಗ ಇವನ್ನೆಲ್ಲ ಅಲ್ಲಿ ಖರ್ಚು ಅಂತ ಕೊಟ್ರಪ್ಪ.
ಓಹೋ, ಕಜ್ಕೊಳಪ್ಪು.
ಓ ಮೂರ್ತಣ್ಣ.
ಹಾ. ಓಯ್, ಇವ್ರಿಬ್ರಳ್ದದೇನೋ ನೋಡ್ಕ.
ಅಣ್ಣ. ಹ್ಞೂ, ಒಪ್ಪೈತಣ್ಣ.
ಹಲೋ, ಹಾಂ. ಏ ಇಲ್ಲ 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 ಇಲ್ಲ, ಏ ಅವತ್ತಾಗಲ್ಲ, ಅವತ್ತು ನಮ್ ಗೂಡು ಸುಡ್ತಾ ಇದ್ದೀವಿ. ಏ ಇಲ್ಲ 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 ಇಲ್ಲ, ಆಗಲ್ಲ. <laughs> ಬೇಟೆನಾ? ನಮ್ಮಿದ್ರಾಗ ಎರಡು ಹೊಡೆದ್ರೆ ಆಯ್ತು, ಸಾಹೇಬ್ರಿಗೊಂದು ಆಗ್ತೈತೆ, ನಮ್ಗೊಂದು ಆಗ್ತೈತೆ. ಹ್ಞೂ, ಆಯ್ತು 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 ಆಯ್ತು. ಹಾಂ, ಸರಿ ಸರಿ, ಆಯ್ತು ಬಿಡು, ಬರ್ತೀನಿ.
ಜೋರಾಗೈತೆ ಕಣಜ್ಜ ನಿಂದು.
ಏ ಯಾತ್ಕಾಗ್ತೈತೆ ಹೇಳಿದು. ನೋಡಮ್ಮು, ಗಿಡಗಳನ್ನೆಲ್ಲ ಕೊಡದ್ಬಿಟ್ಟವ್ರೆ ಕಳ್ಳರು. ಅಳುಬಾರ್ದಪ್ಪ. ಹೋಗನಮ್ಮ, ಎಲ್ಲ ಉಯ್ಯಾಲೆ ಮರ ತಕ್ಕ ಹೋಗಿ ಬಾ ಬಾ, ಅಳಬಾರ್ದು. ನಮಸ್ಕಾರ ಸ್ವಾಮಿ.
ಓ ಬಂದ ರಾಮಯ್ಯ, ಏನಿದೆ ಎಲ್ಲ?
ನೋಡ್ ಸ್ವಾಮಿ, ಆ ಬಳ್ಳೇರ್ ಜಯಣ್ಣನ ಮನೆಗ್ ಮದ್ವೆ ಅಂದ್ರು, ನಾಲ್ಕು ಗಳ ಕಡ್ಕೊಂತೀವಿ ಅಂದ್ರು. ಆ ಹುಡುಗ ಮುಂಡೆವು ಸಣ್ಣವೆಲ್ಲ ಕಡ್ದ್ಬಿಟ್ಟವೆ.
ಸರಿ, ಎಷ್ಟು ಕೊಟ್ರು?
ಎರಡು ಪ್ಯಾಕೆಟನ್ನು ಇನ್ನೂರು ರೂಪಾಯಿ ಕೊಟ್ರು.
ಸರಿ ಆಯ್ತು, ಹೋಗಲ್ಲಿ. ಕುರಿ ಬಿಟ್ಟಿದ್ದಂಗ ಅವ್ರು ಅದೇನೋ ನೋಡೋಗು. ಸಂಜೆ ಹಂಗ ಆಫೀಸ್ ಹತ್ರ ಬಾ.
ಹ್ಞೂ ಸ್ವಾಮಿ, ಬತ್ತಿ.
ಹ್ಮ್.
ಹೋದ ತಕ್ಷಣ ಉಯ್ಯಾಲೆ ಹಾಕನ. ಉಯ್ಯಾಲೆ ಹಾಕಿ ನಮ್ಮ ಪಾಪುಗೆ ಉಯ್ಯಾಲೆ ಆಡ್ಸಿ, ಉಯ್ಯಾಲೆ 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 ಮರವು ಬಂತು.
ಹಾ, ನಿಧಾನ ಕಿಳಿಯಪ್ಪ.
ತಾತ, ನನ್ನ ಉಯ್ಯಾಲೆ ಮರ ಎಲ್ಲಿ? ಹೇಳು ತಾತ, ಎತ್ತೋತು.
ಪಾಪು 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 ಪಾಪು.